ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತ ಸಬ್ಬಸ್ಗಿ ಸೊಪ್ಪಿಲೆ ಪರೋಟ ಮಾಡೀವ್ರಿ. ನೋಡ್ರಿ, ಇಲ್ಲಿ ಪರೋಟಾನು ಅನ್ಬೋದು, ಚಪಾತಿನೂ ಅನ್ಕೋಬೋದ್ರಿ. ನಾವು ಸಬ್ಬಸ್ಗಿ ಪಲ್ಯ ಹಾಕಿ ಮಾಡಿದೀವ್ರಿ. ಇಲ್ಲಿ ಗೋಧಿ ಹಿಟ್ಟೈತ್ರಿ. ಇದು ಸಬ್ಬಸ್ಗಿ ಸಣ್ಣಂಗೆ ಕಟ್ ಮಾಡಿ ಈ ರೀತಿ ಚಲೋ ತಂಗೆ ತೊಳ್ಕೊಂಬಂದೀವ್ರಿ ಇದನ್ನ. ಇವು ನೋಡ್ರಿ ಎಳ್ಳು ಅದಾವ್ರಿ. ಎಳ್ಳು ಆದ ನಂತರ ಒಂದು ಸ್ವಲ್ಪ ಅಜ್ವಾನ್ ಹಾಕಿವ್ರಿ. ಅಜ್ವಾನ ಆದ ನಂತರ ಇದು ಪೆಪ್ಪರ್ ಪೌಡ್ರ್ ಐತ್ರಿ, ಒಂದು ಸ್ವಲ್ಪ ಹಾಕಿವ್ರಿ. ಅದಾದಿಂದ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಐತ್ರಿ. ಉಪ್ಪು ಆದ ನಂತರ ಜಜ್ಜಿಟ್ಟಂತ ಖಾರ ತಂದು ಸೇರ್ಸಿದೀವ್ರಿ. ಖಾರ ಆದಿಂದ ಇದು ಶುಂಠಿ ಬೆಳ್ಳುಳ್ಳಿ ಐತ್ರಿ. ಇದು ಸಣ್ಣಗೆ ಅಡ್ಡು ಕೂಡಿಸಿ ಜಜ್ಕೊಂಡಿದ್ದೀವ್ರಿ ಅದನ್ನ ಕಲ್ಲೊಳಗ. ನೋಡ್ರಿ, ಈಗ ಅಷ್ಟು ಸೇರಿ ಚಲೋ ತಂಗ ಫಸ್ಟ್ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರ ಶುಂಠಿ ಬೆಳ್ಳುಳ್ಳಿ ಒಂದ ಕಡೆ ಐತಿ ಕುಂಡ್ರಬಾರ್ದಲ್ರಿ. ಅದಕ್ಕೆ ಈ ರೀತಿ ಒಂದ್ ಸ್ವಲ್ಪ ಕೈಲಿ ಕಲ್ಸ್ಯಾಡ್ಕೋಬೇಕ್ರಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ನೋಡ್ರಿ, ಈಗ ಈ ರೀತಿ ಚಲೋ ತಂಗ ಮಿಕ್ಸ್ ಮಾಡಿದ್ದಿಂದ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ನಾದ್ಕೋಬೇಕ್ರಿ. ನೋಡ್ರಿ, ಈಗ ನಾವು ಯಾವ ರೀತಿ ಈ ಸೀಸ ನೀರ್ ಹಾಕೊಂಡ ನಾದ್ಕೊಳಕತ್ತೀವಿ ಅನ್ನೋದು. ಯಾಕಂದ್ರ ಇವಂತ್ರು ಆ ಪರೋಟ ಅಂದ್ರೂನು ಉಬ್ಬಿ ಬರೋದಿಲ್ರಿ. ಇವತ್ತ ನಾವು ಚಪಾತಿನ ಮಾಡಿದೀವಿ ಅಂದ್ರೂ ಉಬ್ಬಿ ಬರೋದಿಲ್ರಿ ಇವು. ಯಾಕಂದ್ರ ಸಬ್ಬಸ್ಗಿ ಸೊಪ್ಪು ಹಾಕಿ ಮಾಡಿರ್ತೀವ್ರಲೆ, ಅದರಿಂದ ಉಬ್ಬಿ ಬರಂಗಿಲ್ಲ. ಅದ ಪಾಲಕ್ ಪರೋಟ ಮಾಡಿದ್ವಿ ಅಂದ್ರ ಪಾಲಕ್ ಏನೈತಿ ಮಿಕ್ಸಿಗೆ ಹಾಕಿರ್ತೀವ್ರಿ, ಅವಂತ್ರು ಉಬ್ಬಿ ಬರ್ತಾವ್ರಿ. ಪಾಲಕ್ ಪರೋಟ ಮಾಡಿ ಈಗಾಗ್ಲೇ Ammana aduge ಚಾನಲ್ದಾಗ ತೋರ್ಸಿವ್ರಿ, ಬೇಕಾದ್ರೆ ಹೋಗಿ ನೋಡಿ ಬರ್ರಿ ಒಂದ್ಸಲ. ಇವು ಏನೈತಿ ಉಬ್ಬಿ ಉಬ್ಬಿ ಬರಂಗಿಲ್ರಿ ಇವು. ಇವೇನತಿ ನಾರ್ಮಲ್ ಚಪಾತಿ ತರ ಹಿಂಗ ಚಪಾತಿನ ಹಾಕಾವ್ರಿ ಇವು. ನೋಡ್ರಿ, ಇಲ್ಲಿ ಇಷ್ಟಿಷ್ಟ ತಗೊಂಡಿವ್ ನೋಡ್ರಿ ಇವು. ಈ ರೀತಿ ಉಳಿ ತಗೊಂಡು ಒಂದ್ ಸ್ವಲ್ಪ ಹಿಟ್ನ್ಯಾಗ ಎದ್ದಿ ಹಿಂಗ ಲಟ್ಟಿಸ್ಕೊಂಡಿವ್ರಿ. ಲಟ್ಟಿಸ್ಕೇಸಿಂದ ಏನತಿ ಮತ್ತೊಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟು ಉದುರಿಸಿ ಮಡಿಚಿ ಬಿಡುದ್ರಿ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಡಿಚಿ ಕೇಸಿಂದ ಲಟ್ಸಾಕ್ ಚಾಲು ಮಾಡೋದ್ರಿ. ಮಾತ್ರ ತಿನ್ನಾಕ ಏನೈತಿ ಬಾಯಿ ಒಳಗ ಭಾರಿ ಟೇಸ್ಟ್ ಅನಸ್ತಾವ್ರಿ ಇವು. ಯಾಕಂದ್ರ ಇದು ಪೆಪ್ಪರ್ ಪೌಡರ್ ಹಾಕಿರ್ತೈತಿ, ಎಳ್ಳ ಮತ್ತವು ಅಜ್ವಾನ, ಖಾರ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲಾ ತರ ಸೇರಿರ್ತೈತ್ರಲ್ಲ. ತಿನ್ನಾಕ ಬಾಯಿ ಒಳಗಂತ್ರು ಭಾರಿ ಟೇಸ್ಟ್ ಅನ್ನಿಸ್ತಾವು. ನೋಡ್ರಿ, ಈಗ ಈ ರೀತಿ ಲಟ್ಟಸ್ಕೋತ ಹೋಗೋದ್ರಿ. ನೋಡ್ರಿ, ಭಾಳ ಅಗ್ದಿ ತಿಳುನು ಮಾಡಂಗಿಲ್ಲ, ಅತಿಶಿ ದಿಪ್ಪು ಇಡಂಗಿಲ್ಲ, ಮೀಡಿಯಮ್ ಇಟ್ಕೋದ್ರಿ. ಇಟ್ಕೊಂಡ್ ಕೇಸಿಂದ ಈ ರೀತಿ ಚಂದಂಗೆ ಲಟ್ಟಸ್ಕೊಂಡ್ ಕೇಸಿಂದ ಇದನ್ ಮಾಡೋದ್ರಿ. ಅಲ್ಲೇ ಗ್ಯಾಸ್ ಮ್ಯಾಲ ತವಾ ಅಂತರೂ ಕಾದತ್ರಿ ಕಡಕಂಗೆ. ಈಗ ನೋಡ್ರಿ, ತವಾ ಕಾದತಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದು ಲಟ್ಸಿದಂಥ ಪರೋಟ ಹೋದ ತೇವಿ ಒಳಗೆ ಹಾಕಿದೀವಿ ನೋಡ್ರಿ. ನೋಡ್ರಿ ಈಗ ಈ ರೀತಿ ಪೂರ್ತಿ ನೋಡಿ ಕಲರ್ ಹೆಂಗೆ ಚೇಂಜ್ ಆಗೈತ್ರಿ. ಹಿಂಗೆ ಚೇಂಜ್ ಆದಿಂದ ತಿರುವಿ ಹಾಕಿ ಬಿಡುದ್ರಿ. ಅಂದ್ರೆ ಒಂದು ಸೈಡ ಬೇಂದತ್ತೆ ತರ್ತ್ರಿ ಅದು. ಈಗ ನೋಡ್ರಿ ಈ ರೀತಿ ಅಲ್ಲೇ ಅಲ್ಲಿಗೆ ಅಲ್ಲೇ ಅಲ್ಲಿಗೆ ಕೆಂಪಗೆ ಇದು ಬಿದ್ದು ಅಂದ್ರೆ ಕಣ್ಣು ಮುಡಿದು ಅಂದ್ರೆ ಏನತಿ ಬೇಂದತ್ತೆ ತರ್ತ ತಕ್ಕೊಂಡ್ಬಿಡೋದ್ರಿ. ಈಗ ನೋಡ್ರಿ ಈಗ ಅದ ರೀತಿನ ಇನ್ನೊಂದ ಮಾಡಾಕತ್ತೀವಿ ನೋಡ್ರಿ ನಾವು. ನೋಡ್ರಿ ಈಗ ಇವು ಬಟಾಟಿ ಪರೋಟ ಆಗಲಿ ಒಂದು ಸ್ವಲ್ಪ ಎಲ್ಲ ಥರ ಹಾಕಿವ್ರಿ Ammana aduge ಚಾನಲ್ದಾಗ. ನಾವು ಇವು ಸಬ್ಬಸ್ಗಿವು ಮಾಡಿರ್ಕಿಲ್ರಿ, ಇವತ್ತು ನಾವು ಸಬ್ಬಸ್ಗಿ ಹಾಕಿ ಪರೋಟ ಮಾಡೋದು ಹೆಂಗೆ ಅನ್ನೋದು ತೋರ್ಸಾಕತ್ತೀವ್ರಿ. ನೋಡ್ರಿ ಈಗ ಇದರ ಜೊತೆ ಬೇಕಾದ್ರೆ ಮೊಸರು ಹಚ್ಕೊಂಡ್ರೆ ತಿನ್ಬೋದ್ರಿ, ಇಲ್ಲ ಬ್ಯಾಡಪ್ಪ ಅಂದ್ರೆ ಒಂದು ಸ್ವಲ್ಪ ಕೊಬ್ಬರಿ ಪುಟಾಣಿ ಹಾಕಿ ಒಂಥರ ಒಂಥರ ಚಟ್ನಿ ಮಾಡ್ಕೋದ್ರಿ. ಚಟ್ನಿ ಮಾಡ್ಕೊಂಡ ಹಚ್ಕೊಂಡ್ ತಿಂದ್ರೆ ಅಂತೂ ಭಾರಿ ಬೆಸ್ಟ್ ಹತ್ತಾವ್ರಿ. ನಾವು ಚಟ್ನಿ ಅಂತೂ ಮಾಡೋದು ತೋರ್ಸಿಲ್ರಿ, ನಮ್ಮಲ್ಲೇ ಹಂಗ ಮಾಡಿದ ಉಪ್ಲೇನ ಬಿಸಿ ಬಿಸಿ ತಿಂದ ಬಿಟ್ಟಾರ್ರಿ. ಯಾಕಂದ್ರ ಇವು ಏನತಿ ಅವು ಅಷ್ಟ ಎಲ್ಲ ಥರ ಕೂಡಿರ್ತೈತ್ರಲ್ಲ, ಟೇಸ್ಟನ ಅನಿಸ್ತಾವು. ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಹೆಂಗಾಗ್ಯಾವ ಅನ್ನೋದು ನಮ್ಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಈಗ ಮತ್ತು ಸೊಪ್ಪು ಅಷ್ಟ ಹಾಕಿ ಮಾಡಿದ್ರೆ ಏನೈತಿ ಟೇಸ್ಟ್ ಅನ್ಸೋದಿಲ್ರಿ. ಅದಕ್ಕೆ ಎಲ್ಲ ಥರ ಇದು ಸೇರಿದ್ರೇನ ಮಸ್ತ್ ಅನ್ನಿಸ್ತಾವ್ರಿ ಇವು ಪರೋಟ. ನೋಡ್ರಿ ಈಗ ಅದು ಒಂದು ರೆಡಿ ಆಯ್ತು. ಅದನ್ನು ತಂದ ತೇವಿ ಒಳಗೆ ಹಾಕಿದೀವ್ರಿ. ಈ ರೀತಿ ಅದಿಂದ ತಿರುವಿ ಹಾಕಿ ಬಿಡೋದು ನೋಡ್ರಿ. ಈಗ ಇಷ್ಟೊಂದು ಎರಡು ಸಲ ತಿರ್ತಿರ್ವಿ ತಿರ್ತಿರ್ವಿ ಹಾಕಿದ್ರೆ ಮುಗಿದು ಹೋತ್ರಿ, ಬೇಂದ ಬಿಟ್ಟಿರ್ತಾವ ಅವೇನ. ನೋಡ್ರಿ ಈಗ ಭಾಳ ತೆಳ್ಳಗ ಲಟ್ಸಿದ್ರ ಪಲ್ಯ ಇರ್ತೈತ್ರಲ್ಲ, ಅಲ್ಲಿ ಅಲ್ಲಿಗೆ ಕಟ್ ಹಾಕೋತ ಹೋಕತಿ. ಇದೇ ರೀತಿ ಅಷ್ಟು ಮಾಡ್ಕೊಂಡಿವ್ರಿ ನಾವು.
ನಾವು ಮಾಡುವಂಥದ್ದು ಇದು ಸಬ್ಬಸ್ಗಿ ಸೊಪ್ಪಿನ ಪರೋಟ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.